ಇಲ್ಲಿ ಬಿಸಿಲಲ್ಲಿ ಕೂತ್ಕೊಂಡು ಏನು ಮಾಡ್ತಾ ಇದ್ದೀಯ?
ನಿನ್ ಹೆಂಡತಿ ಬರ್ತೀನಿ ಎಂದು ಕಾಯ್ತಾ ಇದ್ದೆ.
ನನ್ನ ಹೆಂಡ್ತಿನ? ಯಾಕೆ?
ಸ್ಟೋರಿ ಕೇಳೋಕೆ.
ಯಾವ ಸ್ಟೋರಿ?
ನಾನಿರುವುದೇ ನಿನಗಾಗಿ.
ಈಗ ನೋಡಿದರೆ ಅವಳು ನನಗೆ ಜೀವನ ಕೊಟ್ಟದ್ದು, ಜೀವನ ಕೊಟ್ಟ ದೇವತೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈ ಸೌಜನ್ಯ ಅಂತ ರೇಪ ಅಂತ ನನಗೆ ಆರೋಪ ಬಂದ ಮೇಲೂ ಸಹ ನನಗೆ ಜೀವನ ಕೊಟ್ಟ ದೇವತೆ ಅಂತ ನನಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಕಳ್ಳ ನೀನು. ಅಯ್ಯೋ.
ಬಂದಾಗ ಯಾವಾಗಲೂ ಗಲಾಟೆ ಮಾಡೋದು, ಅಕ್ಕನಿಗೆ ಥ್ರೆಟ್ ಮಾಡಿ ನೀನು ಅವ್ರ ಜೊತೆ ಹೋಗ್ಬಾರ್ದು, ಪೊಲೀಸರು ಬಂದು ಕೇಳಲಿ, ಯಾರೇ ಬಂದು ಕೇಳಲಿ, ನಾನು ಹೋಗುದಿಲ್ಲ ಅಂತ ಹೇಳ್ಬೇಕು, ಇಲ್ಲ ಅಂತ ಹೇಳಿ ನಿನ್ನನ್ನು ಮತ್ತೆ ನಿನ್ನ ಮಗು ನಾನು ಸಾಯಿಸ್ಬಿಡ್ತೇನೆ ಅಂತ ಹೇಳಿ ಥ್ರೆಟ್ ಮಾಡೋದು. ಬಟ್ ಹೊರಗಡೆ ತೋರಿಸುವಾಗ ಅವನು ನಾನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೇನೆ, ಅವಳ ಸೇವೆ ಮಾಡ್ತಾ ಇದ್ದೇನೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಉದಯ್ ಜೈನ್ನ ಮೇಲೆ ನೇರವಾಗಿ ಆರೋಪ ಮಾಡಲಿಕ್ಕೆ ಅವರ ಪತ್ನಿಯನ್ನು ಹೊರತುಪಡಿಸಿದರೆ ಬೇರೆ ಯಾರಿಗೂ ಸಾಧ್ಯ ಇಲ್ಲ. ಯಾಕಂದ್ರೆ ಅವರು ಕಳೆದ 10 ವರ್ಷಗಳಿಂದ ಅವರೊಟ್ಟಿಗೆ ಜೀವನ ನಿರ್ವಹಣೆ ಮಾಡುತ್ತಿದ್ದರು. ಉದಯ್ ಜೈನ್ ಅವರ ಏನು ಲೋಪದೋಷಗಳಿವೆ ಎಲ್ಲವೂ ಅವರಿಗೆ ಗೊತ್ತಿದೆ, ಅವರ ಗಮನಕ್ಕೆ ಬಂದಿದೆ. ಆದ್ದರಿಂದ ಅವರನ್ನೇ ಕಿಡ್ನಾಪ್ ಮಾಡಿದರೆ, ಅವರನ್ನೇ ಕರ್ಕೊಂಡು ಹೋದರೆ.
ರುಕೋ ಜರಾ, ಸಬರ್ ಕರೋ.
ಸರ್, ಈಗ ಕಿಡ್ನಾಪ್ ಅಂದ್ರೆ ಏನು? ನೀವು ಮೀಡಿಯಾ ರಿಪೋರ್ಟರ್ ಅಲ್ಲ?
ಹೌದು.
ಕಿಡ್ನಾಪ್ ಅಂದ್ರೆ ಕೈಕಾಲು ಕಟ್ಟಿ ಒಬ್ಬನ್ನ ಕರ್ಕೊಂಡು ಹೋಗುದು ಬಲವಂತವಾಗಿ, ಇಷ್ಟ ಇಲ್ಲದೆ.
ಹೌದು, ಬಲವಂತವಾಗಿ.
ಮಗಳು ತಂದೆಯ ಮನೆಗೆ ಹೋಗೋದು ಅಥವಾ ತಾಯಿ ಮನೆಗೆ ಹೋಗೋದು ಕಿಡ್ನಾಪ?
ಹೇಳ್ರಪ್ಪ, ಹೇಳ್ರೋ.
ಈಗ ನನಗೆ ಅದರಲ್ಲಿ ತುಂಬ ಒಂಥರ ಖುಷಿ. ನಾನು ಅವಳಿಗೆ ನನ್ನ ಅದು ಸಣ್ಣ ಮಗು ಥರ ಇದ್ದಾಳೆ. ನಾನು ನನ್ನ ಹೆಂಡತಿ ಅಂತ ಹೇಳಲಿಕ್ಕೆ ನಾನು ತುಂಬ ಹೆಮ್ಮೆಯಿಂದ ನಾನು ಹೇಳ್ತೇನೆ.
ಆಹಾ.
ಆದ್ರೆ ಇವನ ಇದಕ್ಕೆ ಏನು ಹೆದರಿಕೆಗೆ ಅದಲ್ಲದೆ ಒಂದು ಮಗುವನ್ನು ಕೂಡ ಅವನು ತೆಗೆಸಿದ್ದಾನೆ. ಅವನು ಹೇಗೆಲ್ಲ ಹೊಡಿತಿದ್ದ, ಎಷ್ಟೆಲ್ಲ ಟಾರ್ಚರ್ ಕೊಡ್ತಿದ್ದ ನನ್ಗೆ, ಮನೆಯೊಳಗೆ ಕೂಡ ಹಾಕಿ, ಹೊರಗಡೆ ಚೆನ್ನಾಗಿ ಎಲ್ಲರ ಎದುರಿಗೆ ನಾನು ಸೇವೆ ಮಾಡ್ತೇನೆ, ಮತ್ತೆ ಬಲವಂತದಿಂದ ನಾನು ನನ್ನ ಗಂಡನ್ನ ಪ್ರೀತಿಸ್ತೇನೆ ಅಂತ ಹೇಳಿಸಿದ್ದು, ಈ ತರ ಎಲ್ಲ ಮಾಡಿದ್ದಾನೆ ಅವನು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಅವಳಿಗೆ ಈಗ ಕಾಲೆಲ್ಲ ಈಗ ಅವಳಿಗೆ ಕೈ ಬಿಟ್ಟು ಅವಳಿಗೆ ನಿಲ್ಲಲಿಕ್ಕೆ ಆಗುದಿಲ್ಲ. ಹಾಗೆ ನಾನು ಅವಳನ್ನು ಬೆಳಿಗ್ಗೆ ಅವಳಿಗೆಲ್ಲ ಇದು ಬೆಳಿಗ್ಗೆ ಬಿಸಿಲು ಕೊಟ್ಟು, ಮತ್ತು ಅವಳಿಗೆ ಕುಂಬಳಕಾಯಿ ಜ್ಯೂಸ್ ಕೊಟ್ಟು, ಈಗ ಅವಳಿಗೆ ಈಗ ದಿನಕ್ಕೆ 40 mg ಮಾತ್ರೆ ಕೊಡಬೇಕು. ಆ ಮಾತ್ರೆ ಅಂದರೆ ನರ ಬಲ ಬರಲಿಕ್ಕೆ. ಆ ಮಾತ್ರೆಯಲ್ಲಿ ಬಾಡಿ ತೋರ ಆಗುತ್ತೆ. ಈಗ ಅವಳ ಜೀವ ಇನ್ನೂ ಸಹ ಈಗಲೇ 84 kg ಇತ್ತು. ಈಗ ನನಗೆ ಒಂದು ಕಡೆ ನನಗೆ ಸವಾಲು ಅಂದರೆ ಅವಳ 84 kgಯನ್ನು ಅವಳ ಹೈಟಿಗೋಸ್ಕರ 50 kg ಮಾಡಬೇಕು.
ಈ ಪರ್ಫಾರ್ಮೆನ್ಸ್ನ ಲೈವ್ ಅಲ್ಲಿ ನೋಡ್ತಾ ಇದ್ದೀರಾ. ಇದು ನಿಮ್ಗೆ ಮುಂದಕ್ಕೆ ಮುಂದಕ್ಕೆಲ್ಲ ಗೊತ್ತಾಗ್ಬಿಡ್ತದೆ ಅಮ್ಮ. ಇದು
ಇರ್ಲಿಲ್ಲ, ಅವಳು ದಪ್ಪ ಇದ್ಲು, ಮತ್ತೆ ಮದುವೆ ಆಗುವಾಗ ನಾರ್ಮಲ್ ಇದ್ಲು, ಚೆನ್ನಾಗಿ ನಡ್ಕೊಂಡೆಲ್ಲ ಇದ್ಲು. ಮದುವೆ ಆಗುವಾಗದು ಕೂಡ ವಿಡಿಯೋ ತೋರಿಸ್ಬೋದು ನಾವು, ಎಷ್ಟು ಚೆನ್ನಾಗಿಲ್ಲ ಅಂತ ಆಲ್ಬಮ್ ಇದೆ.
ನಮಗೆಲ್ಲ ಗೊತ್ತಾಗೋಯ್ತು.
ನನಗೆ ನಾನು ಸುಳ್ಳು ಅಂತ ನನಗೆ ಹೇಳಿದರೆ ನನಗೆ ನಾಳೆಗೆ ಮರ್ತೋಗುತ್ತೆ. ನಾನು ಸತ್ಯವೇ, ನಾವು ಈಗ CBI CID ಯಾರೇ ಆಗಲಿ, ನಾವು ಒಂದು ಸತ್ಯವನ್ನು ನಮಗೆ 50 ವರ್ಷ ಬಿಟ್ಟು ನಾವು ಕೇಳಿದ್ರೆ ನಾವು ನಮಗೆ ಸತ್ಯವೇ ನಾವು ಹೇಳೋದು.
ನಾವು ಕಾಲಕ್ಕೆ ಸಂದರ್ಭಕ್ಕೆ ತಕ್ಕ ಹಾಗೆ ವೇಷಭೂಷಣ ಭಾಷೆ ಬದಲಾಯಿಸ್ಕೋತೀವಿ. ನಾವು ನಾಮನೂ ಹಾಕ್ತೀವಿ, ಟೋಪಿನೂ ಹಾಕ್ತೀವಿ. ಬೆರಳು ತೋರಿಸೋ ಹಸ್ತಾನುಗದಲ್ಲ, ಇಡೀ ಕಾಂಗ್ರೆಸ್ನೇ ಆಬಾಕ್.
ಮಾರ್ಕ್ಗಳಿತ್ತ ಹೇಗೆ?
ಇತ್ತು ಇತ್ತು ಮಾರ್ಕ್ಗಳಿತ್ತು ಅಂತ ಹೇಳಿದ್ರೆ ಅದು ಫ್ರೆಶ್ ವೂಂಡ್ಸ್ ಅಲ್ಲ, ಒಂದು ವಾರದಿಂದ ಹೊಡೆದಿದ್ದು ತಲೆಗೆ, ಕೀ ಬಂಚ ಒಂದು ರಿಕ್ಷಾದು ಕೀ ಇದೆ ಅಲ್ಲ, ಅದರಿಂದ ತಲೆಗೆ ಕುಟ್ಟಿ ಕೊಡೋದು, ಕಣ್ಣಿಗೆ ಇದು ಮಾಡುದು, ಕಣ್ಣಿನ ಟೆಸ್ಟ್ ಎಲ್ಲ ಮಾಡಿಸಿದೀವಿ ನಾವು. ಅಂದ್ರೆ ಅವಳಿಗೆ ಹೆದರ್ಸೋದು, ಥ್ರೆಟ್ ಕೊಡೋದು. ಆಮೇಲೆ ಎದೆಯಲ್ಲಿ ಚೂರಿಯಿಂದ ಅವನು ಗೀರಿದ್ದು ಮಾರ್ಕ್ಗಳು. ಅಂದ್ರೆ ಅವಳು ನಿಧಾನ ಅಲ್ಲ, ದಪ್ಪ ಇದ್ದಾಳೆ ಅವಳು, ಅವಳು ಕೆಲಸ ಎಲ್ಲ ನಿಧಾನ ಮಾಡೋದು ಅವಳು.
ಒಂದು ನಾನು ತುಂಬಾ ಸರಿ ಯೋಚನೆ ಮಾಡಿದೆ ಮನೆಯಲ್ಲಿ ನನ್ನ ಹೆಂಡತಿಗೆ ಮತ್ತೆ ಮಗುವಿಗೆ, ಹೆಂಡತಿಗೆ ಇದು ತುಂಬ ಇಷ್ಟ ಪಾಯಸ ಅಂದರೆ. ಆ ಪಾಯಸಕ್ಕೆ ಏನಾದರೂ ಹಾಕಿ ಹಾಕಿ ಮಿಕ್ಸ್ ಹಾಕಿ ತಿಂದಿರ್ತಾರೆ. ಹಾಗೆ ಮಾಡಲಿಕ್ಕೆ ನನಗೆ ತುಂಬ ಒಂದು ಇದಾಯಿತು ಮಾಡುವಂತ ಎನಿಸಿದೆ. ಆದರೆ ಸುಮ್ಮನೆ ನನ್ನ ಹೆಂಡತಿ ಬುದ್ಧಿ ಬಂದ ಅವಳಿಗೆ ಗೊತ್ತಾಗಲ್ಲ, ಇವಳಿಗೆ ಗೊತ್ತಾಗಲ್ಲ ಯಾರಿಗೆ ಮಗಳಿಗೆ. ಆದರೆ ಏನು ಬೇಜಾರುಂಟು ಹಾಗೆ ಮಾಡಿದರೆ. ಒಂದು ಮಾಡಿದರೆ ಇನ್ನು ಇವರು ಹೌದು ಇವನು ನಾವು ಹೇಳಿ ಸತ್ಯ ಆಗಿದೆ, ಹಾಗೆ ಇವನು ಸತ್ತಿದ್ದ, ಹೆಂಡತಿಯನ್ನು ಮಗಳನ್ನೆಲ್ಲ ಹಾಕಿ ಕೊಂದಿದ್ದಾನೆ, ಆ ರೀತಿ ಬರ್ತದೆ ನಮಗೆ ಆಚೆ ಕಡೆ.
Told truth. I tweeted truth. I am telling truth.
ನೀನ್ ಯಾಕೆ ಕರ್ದಾಗ ಯಾಕೆ ಬರೋದಿಲ್ಲ, ಬೇಗ ಬರೋದಿಲ್ಲ, ಕೆಲಸ ಮಾಡ್ಲಿಕ್ಕೆ ಏನು ನಿನ್ಗೆ, ನೀನು ಯಾಕೆ ಇಲ್ಲಿದ್ಯಾ, ನೀನ್ ಸತ್ರೇನೆ ಒಳ್ಳೇದು ನನಗೆ, ನೀನ್ ನನ್ಗೆ ಭಾರ, ಈಗೆಲ್ಲ ಅವನು ಟಾರ್ಚರ್ ಕೊಡ್ತಿದ್ದ ಅವಳಿಗೆ.
ಪುಳಿಯೋಗರೆಗೆ ಕಾಲ್ ಸೂಪ್ ಮಿಕ್ಸ್ ಮಾಡ್ಕೊಂಡ್ ತಿನ್ನ ನನ್ ಮಗ ಅವನು, ಹುಚ್ಚ ನನ್ ಮಗ, ಒದೋಡ್ಸವನ್ನ ಒದೋಡ್ಸವನ್ನ.
ಅದು ಕಳೆದ 10 ವರ್ಷಗಳಿಂದ ಇದೆ. ಅವರೊಂದಿಗೆ ಅವರ ಮನೆಯವರು ಸಂಪರ್ಕದಲ್ಲಿ ಇಲ್ಲದೆ ಸುಮಾರು 7-8 ವರ್ಷಗಳೇ ಆಗಿದೆ. ಇಲ್ಲಿಯವರೆಗೆ ಇಲ್ಲದ ಕಾಳಜಿ ಈ ಸಂದರ್ಭದಲ್ಲಿ ಯಾಕೆ ಬಂತು ಎನ್ನುವುದು ಪ್ರಶ್ನೆ.
ಕುಡಿಯೋ ಕಾಸಿಲ್ಲ, ಸತ್ಯಣ ಸತ್ತೋಯ್ತಾನೆ.
ಏನ್ ಟೆನ್ಷನ್ ಇದೆ ಅಂದ್ರೆ ಮಗುವನ್ನ 2 ವರ್ಷದಿಂದ ಬೇರೆ ಇಟ್ಟಿದ್ದಾನೆ. ತಾಯಿ ಮಗು ಸಂಪರ್ಕ ಇಲ್ಲ. ಅಪರೂಪಕ್ಕೆ ಇವನು ಕರ್ಕೊಂಡು ಹೋದ್ರೆ ಮಗುವಿನ ಮುಖ ನೋಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಮಗು ಮತ್ತೆ ಇವಳನ್ನ ಬೇರೆ ಬೇರೆ ಇಟ್ಟಿದ್ದಾನೆ. ಮಗು ಈಗ ಬೇರೆ ಕಡೆ ಸ್ಕೂಲಿಗೆ ಹೋಗ್ತಾ ಇದ್ದಾನೆ. ಅದಕ್ಕೂ ಅವನು ಕಾರಣ ಹೇಳೋದೇನಂತ ಹೇಳಿದ್ರೆ ಏನು ಅವಳಿಗೆ ಮಾನಸಿಕ, ಮಗುವನ್ನ ನೋಡ್ಕೊಳ್ಳೋಕ್ ಆಗೋದಿಲ್ಲ ಅಂತ ಹೇಳಿ. ಆದ್ರೆ ಅವನು 10 ವರ್ಷದಿಂದ ಸಂಪರ್ಕ ಇಲ್ಲ ಅಂತ ಹೇಳ್ತಿದ್ದಾನೆ. ಅಲ್ಲೇ ನಾವು ಕ್ವಾರ್ಟರ್ಸ್ ಮಾಡ್ಕೊಂಡು ಅವಳ ಬಾಣಂತನ ಮಾಡಿ ಮಗುವನ್ನ 3 ವರ್ಷ ನಾನು ನನ್ನ ತಾಯಿ ಅಲ್ಲಿ ನಾವು ಸಾಕಿದ್ದೇವೆ. ಆ ಟೈಮ್ ಕೂಡ ಗಲಾಟೆ ಮಾಡಿದಾಗ ಉಡುಪಿ ಪೊಲೀಸ್ ಸ್ಟೇಷನ್ ಅಲ್ಲಿ ಅವನ ಬಗ್ಗೆ ಕಂಪ್ಲೇಂಟ್ ಕೊಟ್ಟು ಅವನನ್ನ ಮನೆಯಿಂದ ಹೊರಗೆ ಹಾಕಿತ್ತು.
ಯಾವಾಗ ಸತ್ಯ ಮಾತಾಡ್ತಾನಂತ ಹೇಳಿದ್ರೆ, ಒಂದ್ ಎಪಿಸೋಡ್ ಮಾಡಿದ್ರೆ ಪಾಪ ಅವನಿಗೆ 800 ರೂಪಾಯಿ ಕೊಡ್ತಾರಂತೆ, ಒಂದು ಕ್ವಾರ್ಟರ್, ಅದು ಡಬ್ಬದಲ್ಲಿರೋ ಕ್ವಾರ್ಟರು, ಮತ್ತೆ ಉಪ್ಪಿನಕಾಯಿ. ಉಪ್ಪಿನಕಾಯಿ ಕಂಪಲ್ಸರಿ ಬೇಕೇ ಬೇಕು. ಉಪ್ಪಿನಕಾಯಿ ಕೊಡ್ಲಿಲ್ಲ ಅಂತ ಹೇಳಿದ್ರೆ ನೆಕ್ಕಕ್ಕೆ, ಉಪ್ಪಿನಕಾಯಿ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಸತ್ಯ ಮಾತಾಡ್ಬಿಡ್ತಾನ ಅವನು. ಹಿಂಗಾಗೆ CC camera ಇತ್ತು, ಪ್ಯಾನಾಸೋನಿಕ್ ಇತ್ತು ಅಂತ ಸತ್ಯ ನೋಡ್ಬಿಟ್ಟ.